ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಪೂತನಿ ಪುರಾಣದ ಕಥೆಯನ್ನು ಕೇಳೋಣ. ಭೂಲೋಕದಲ್ಲಿ ಅಧರ್ಮ ತಲೆ ಎತ್ತಿ ರಾಕ್ಷಸರ ಅಟ್ಟಹಾಸ ಹೆಚ್ಚಾಗಿ ಋಷಿ ಮುನಿಗಳು ಧರ್ಮ ಪಾಲನೆ ಮಾಡುವವರು ರಕ್ಷಣೆ ಇಲ್ಲದೆ ಭಗವಂತನಲ್ಲಿ ಮೊರೆ ಇಟ್ಟಾಗ ದುಷ್ಟ ಸಂಹಾರ ಶಿಷ್ಟ ರಕ್ಷಣೆಗಾಗಿ ಶ್ರೀಕೃಷ್ಣ ಅವತರಿಸುತ್ತಾನೆ. ರಾಮಾಯಣದಲ್ಲಿ ಮಿತಿಮೀರಿ ರಾಮನ ಸೇವೆ ಮಾಡಿ ಪುಣ್ಯಕ್ಕಿಂತ ವಿಪರೀತ ಪುಣ್ಯ ಸಂಪಾದನೆ ಮಾಡಿದ ಲಕ್ಷ್ಮಣನ ಹೆಚ್ಚಾದ ಪುಣ್ಯವನ್ನು ಕಡಿಮೆ ಮಾಡಲು ದ್ವಾಪರದಲ್ಲಿ ಕೃಷ್ಣನಿಗೆ ಅಣ್ಣನಾಗಿ ತಮ್ಮನಿಗೆ ಅಣ್ಣನ ಅಧಿಕಾರವನ್ನು ತೋರಿಸಲು ಲಕ್ಷ್ಮಣನೇ ಬಲರಾಮನಾದವನು. ಇದರಿಂದ ಪುಣ್ಯದ ಸಮತೋಲನ ಆಯಿತು. ರಾಕ್ಷಸರನ್ನು ಸದೆಬಡಿಯಲು ಕೃಷ್ಣನಿಗೆ ಸಹಾಯಕರಾಗಿ ದೇವಾನು ದೇವತೆಗಳ ಮಕ್ಕಳು, ಶಾಪಕ್ಕೆ ಗುರಿಯಾದ ಗಂಧರ್ವರಾದ ಸ್ತ್ರೀ ಪುರುಷರು, ಋಷಿಮುನಿಗಳು, ಅವರ ಪತ್ನಿಯರು, ಶಾಪಗ್ರಸ್ತ ದೇವತೆಗಳು ಒಂದೊಂದು ಪಾತ್ರಧಾರಿಗಳಾಗಿ ಜನ್ಮ ತಾಳುತ್ತಾರೆ. ಇನ್ನು ಮಹಾವಿಷ್ಣು ದೇವಕಿಯರ ಮಗ ಶ್ರೀಕೃಷ್ಣನಾಗಿ ಧರೆಗೆ ಬಂದ ಕ್ಷಣದಿಂದಲೇ ಕಷ್ಟಗಳನ್ನು ಎದುರಿಸುತ್ತಲೇ ಬಾಲ್ಯಾವಸ್ಥೆ ಕಳೆದು ಸಮಸ್ಯೆಗಳನ್ನೇ ಮೆಟ್ಟಿಲಾಗಿ ಸ್ವೀಕರಿಸಿ ಚಾಣಾಕ್ಷತನ ರಾಜನೀತಿಜ್ಞನಾಗಿ ಸವಾಲನ್ನೇ ಎದುರಿಸುತ್ತಾ ಎಲ್ಲರಿಗೂ ಹಿತ ಸುಖ ಮಿತ್ರ ಬಂಧು ಬಳಗ ಕುಟುಂಬ ಮತ್ತು ಪ್ರೀತಿ ಪಾತ್ರನಾಗಿ ದುಷ್ಟರಿಗೆ ಸಿಂಹಸ್ವಪ್ನದಂತೆ ಕಾಡಿ ಧರ್ಮ ರಕ್ಷಣೆಯನ್ನು ಮಾಡಲು ಎಲ್ಲಕ್ಕೂ ಸಿದ್ಧನಾಗಿ ಜೀವನವನ್ನು ಕಳೆದಿರುತ್ತಾನೆ. ಯಶೋಧಾನಂದನ ಮಗನಾಗಿ ಗೋಕುಲದಲ್ಲಿ ಬೆಳೆಯುತ್ತಿದ್ದು ಮಾವ ಕಂಸನ ಕೆಂಗಣ್ಣಿಗೆ ಬಿದ್ದು ಪುಟ್ಟ ಮಗು ಕೃಷ್ಣನನ್ನು ಕೊಲ್ಲಿಸಲು ಉಪಾಯಗಳನ್ನು ಮಾಡುತ್ತಾನೆ. ಹಾಲು ಕುಡಿಸಲು ಬಂದ ಪೂತನಿ ಇವಳು ಒಬ್ಬ ಗಂಧರ್ವ ಕನ್ಯೆ. ಮಹಾಭಾರತದ ಪಾತ್ರದಲ್ಲಿ ಕೃಷ್ಣನಿಗೆ ವಿಷದ ಹಾಲು ಕುಡಿಸಲು ಯಾವ ಸ್ತ್ರೀ ಹೋಗುತ್ತಾಳೆ ಎಂಬ ಪ್ರಶ್ನೆ ಬಂದಾಗ ಕೃಷ್ಣನಿಗೆ ವಿಷದ ಹಾಲು ಕುಡಿಸಲು ಯಾರೂ ಒಪ್ಪಲಿಲ್ಲ. ಆಗ ಊರ್ವಶಿ ತಾನು ಕೃಷ್ಣನಿಗೆ ಹಾಲು ಕುಡಿಸಲು ಒಪ್ಪಿದಳು. ಏಕೆಂದರೆ ಕೃಷ್ಣನಿಗೆ ಹಾಲು ಕುಡಿಸುವ ಸೌಭಾಗ್ಯ ಸಿಗುತ್ತದೆ, ತನ್ನ ತೊಡೆಯ ಮೇಲೆ ಪವಡಿಸುತ್ತಾನೆ, ಭಗವಂತನಿಂದ ಮುಕ್ತಿ ಸಿಗುತ್ತದೆ, ಶಾಪವೇ ವರ ಎಂದು ಪೂತನಿಯಾಗಿ ಧರೆಗಿಳಿದು ಬಂದು ಮುಂದೆ ಕಂಸನ ನರಕಜಾಲದಲ್ಲಿ ಸಿಲುಕಿ ಒದ್ದಾಡಿ ಪರಿತಪಿಸಿ ಕೊನೆಯ ಕಾಲದಲ್ಲಿ ಕೃಷ್ಣನನ್ನು ಎತ್ತಿ ಮುದ್ದಾಡಿ ತೊಡೆಯ ಮೇಲೆ ಮಲಗಿಸಿಕೊಂಡು ಹಾಲುಣಿಸಿ ಕೃಷ್ಣನ ಕೈಯಿಂದಲೇ ಮುಕ್ತಿಯನ್ನು ಪಡೆಯುತ್ತಾಳೆ. ಪೂತನಿ ಕೃಷ್ಣನನ್ನು ಕೊಲ್ಲಲು ಬಂದ ರಾಕ್ಷಸಿ ಎಂದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಅವಳು ಪಟ್ಟ ಕಷ್ಟ ಹೇಗಿದೆ ಗೊತ್ತಾ? ಕೇಳಿ ಸ್ನೇಹಿತರೆ.
ದುಷ್ಟ ಕಂಸ ತನ್ನ ಸಮಯ ಮತ್ತು ಕೆಲಸಕ್ಕೆ ಅನುಕೂಲವಾಗಲೆಂದು ಹಲವಾರು ಮುಗ್ಧ ಮಕ್ಕಳನ್ನು ಅಪಹರಿಸಿ ಉಳಿಗದಲ್ಲಿಟ್ಟು ಸಾಕಿಕೊಂಡಿದ್ದನು. ಆ ಮುಗ್ಧರು ದುಷ್ಟ ಕಂಸನ ಋಣ ತೀರಿಸಲು ಪಾಪಕೃತ್ಯಗಳನ್ನು ಮಾಡುತ್ತಿದ್ದರು. ಅವರಲ್ಲಿ ಪೂತನಿಯೂ ಒಬ್ಬಳು. ಕಂಸನ ಆದೇಶದಂತೆ ಅವನ ಸೇವಕರು ಹಳ್ಳಿಯಲ್ಲಿ ಬೆಳೆಯುವ ನೂರಾರು ಪುಟ್ಟ ಪುಟ್ಟ ಮಕ್ಕಳನ್ನು ಅಪಹರಿಸಿ ತಂದು ಉಳಿಗದಲ್ಲಿಟ್ಟು ಸಾಕುವವರ ಜೊತೆಗೆ ಅವರಿಗೆಲ್ಲ ಸ್ವಲ್ಪ ಸ್ವಲ್ಪವೇ ವಿಷಪ್ರಾಶನ ಮಾಡಿಸುತ್ತಾ ವಿಷಕನ್ಯೆಯರನ್ನಾಗಿ ಮಾಡಿಸಿದ್ದನು. ಪೂತನಿ ಯೌವನಕ್ಕೆ ಕಾಲಿಡುತ್ತಾಳೆ. ಅವಳ ಸೌಂದರ್ಯ ನೋಡುಗರ ಕಣ್ಣು ಕೂರೈಸುತ್ತಿತ್ತು. ಅಂಥ ಅದ್ಭುತ ಸೌಂದರ್ಯ ಅವಳದ್ದು. ಅವಳ ಅಂದಕ್ಕೆ ಮನಸೋತು ಹತ್ತಿರ ಬಂದವರೆಲ್ಲ ಅವಳಿಗೆ ಗೊತ್ತಿಲ್ಲದಂತೆ ಅವಳ ದೇಹದ ವಿಷದಿಂದ ಸಾಯುತ್ತಿದ್ದರು. ಪೂತನಿಯ ಸೌಂದರ್ಯದ ಬಗ್ಗೆ ತಿಳಿದ ಕಂಸನು ಅವಳ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ಸಂಗೀತ, ನೃತ್ಯ, ಕಲೆ ಹಾಗೂ ವಿಶೇಷ ಆಕರ್ಷಕ ಕಲೆಗಳಲ್ಲಿ ತರಬೇತಿ ಕೊಡಿಸಿ ಪರಿಣಿತಳನ್ನಾಗಿ ಮಾಡಿಸಿದನು. ಪೂತನಿಗೆ ತಿಳುವಳಿಕೆ ಬಂದಿತ್ತು. ಆಗ ಅವಳಿಗೆ ಆಕರ್ಷಿತರಾಗಿ ಆಕೆಯ ದೇಹ ಸುಖವನ್ನು ಬಯಸಿ ಬಂದವರೆಲ್ಲ ಸಾಯುವುದನ್ನು ಕಂಡು ನೊಂದ ಅವಳು ನಾನು ಏಕೆ ಹೀಗೆ ಎಂದು ಎಲ್ಲರನ್ನೂ ಕೇಳುತ್ತಿದ್ದಳು. ಅವಳಿಗೆ ಊಟ ಕೊಡುವ ಕೆಲಸಗಾರರು ಹತ್ತಿರ ಸುಳಿಯದೆ ದೂರದಲ್ಲೇ ಇಡುತ್ತಿದ್ದರು. ಇದರ ಕಾರಣ ತಿಳಿಯಲು ನೇರವಾಗಿ ಕಂಸನನ್ನೇ ಕೇಳುತ್ತಾಳೆ. ದುಷ್ಟ ಕಂಸನ ಕುತಂತ್ರದಿಂದಾಗಿ ಸ್ವಲ್ಪ ಸ್ವಲ್ಪವೇ ವಿಷ ಉಣಿಸಿ ಈಗ ತಾನು ವಿಷಕನ್ಯೆಯಾಗಿದ್ದೇನೆ, ಇನ್ನು ಮುಂದೆ ತಾನು ಯಾರಿಗೂ ಪ್ರೇಯಸಿ, ಮಡದಿ, ತಾಯಿ ಆಗಲು ಸಾಧ್ಯವಿಲ್ಲವೆಂದು ತಿಳಿದು ಕುಸಿದಳು. ಬಿಕ್ಕಿ ಬಿಕ್ಕಿ ಅತ್ತಳು, ತಲೆಯನ್ನು ಚಚ್ಚಿಕೊಂಡಳು. ಕೊನೆಗೆ ದುಃಖದಿಂದ ಕಂಸನಲ್ಲಿ ತನಗೆ ಬಿಡುಗಡೆ ಕೊಡುವಂತೆ ಬೇಡಿದಳು. ಅಟ್ಟಹಾಸದಿ ಕಂಸ ನುಡಿದ, ಪೂತನಿ, ಈಗ ನಿನ್ನನ್ನು ಬಿಡುಗಡೆಗೊಳಿಸಿದರೂ ನಿನ್ನ ಜೊತೆ ಇರಲು ಯಾರೂ ಬರುವುದಿಲ್ಲ. ಬಾಯಿ ಮುಚ್ಚಿಕೊಂಡು ನಾನು ಹೇಳಿದಂತೆ ಕೇಳಿ ಬಿದ್ದಿರು ಎಂದು ಕಾಲಿನಿಂದ ಒದ್ದು ಹೋದನು. ಸೋತು ಕುಗ್ಗಿದ್ದ ಪೂತನಿ ಕಂಸನ ಮೇಲೆ ದ್ವೇಷ ಸಾಧಿಸುತ್ತಾಳೆ. ತನ್ನ ಬದುಕು ಕೊನೆಗಾಣುವುದಕ್ಕಾಗಿ ಸಮಯ ಕಾಯುತ್ತಾಳೆ. ತಾನು ಕಲಿತ ವಿದ್ಯೆಯಿಂದ ರಾಮಾಯಣದ ಓದಿ ತಿಳಿದುಕೊಳ್ಳುತ್ತಾಳೆ. ರಾಮನನ್ನು ನೆನೆಯುತ್ತಾಳೆ. ರಾಮನ ಜಪ ಮಾಡುತ್ತಾ ಅವನಿಂದ ಮೋಕ್ಷಕ್ಕಾಗಿ ಕಾಯುತ್ತಿದ್ದಳು. ಒಮ್ಮೆ ಪೂತನಿ ಪ್ರೀತಿ, ಪ್ರೇಮ, ಮೋಹ, ರಾಗಗಳನ್ನು ತಡೆಯಲಾಗದೆ ಒಬ್ಬನನ್ನು ಬಯಸಿ ಬಸುರಿಯಾಗುತ್ತಾಳೆ. ಕಂಸನಿಗೆ ತಿಳಿದು ಅವಳ ಗರ್ಭವನ್ನೇ ಹೊಸಕಿ ಹಾಕಿಸುತ್ತಾನೆ. ಎದೆ ತುಂಬ ಹಾಲು, ನೊಂದ ಮನ, ಹತಾಶೆ, ನಿರುತ್ಸಾಹದಿಂದ ಕಂಗೆಟ್ಟಿದ್ದಳು. ಅವಳಿಗೆ ಬಂದ ರೋಷ ದ್ವೇಷದಿಂದಾಗಿ ಅವಳಲ್ಲಿ ಕ್ರೋಧ ಭಾವ ಮೂಡಿ ದೇಹ ಮತ್ತು ಮನಸ್ಸು ಎಲ್ಲವೂ ವಿಕೃತವಾಗಿ ಅವಳ ಮುಖ ದೇಹದಲ್ಲಿ ಕ್ರೂರತ್ವ ತುಂಬಿ ವಿಕಾರವಾಗಿದ್ದಳು. ಅದೇ ಸಮಯಕ್ಕೆ ದೇವಕಿಗೆ 8ನೇ ಮಗು ಜನಿಸಿ ಕಂಸ ಅದನ್ನು ಕೊಲ್ಲಲು ಹೋದಾಗ ಮಗು ದುರ್ಗೆ ರೂಪವನ್ನು ಧರಿಸಿತ್ತು. ಕಂಸನಿಗೆ ನಿನ್ನನ್ನು ಕೊಲ್ಲುವ ಮಗು ಈಗಾಗಲೇ ಜನಿಸಿ ಗೋಕುಲದಲ್ಲಿ ಬೆಳೆಯುತ್ತಿದೆ ಎಂದು ತಿಳಿಸಿ ಆಕಾಶಕ್ಕೆ ಹಾರಿಹೋದಳು.
ಕಂಸ ತನ್ನ ಆಪ್ತರಲ್ಲಿ ವಿಚಾರಿಸಿದಾಗ ನಂದನ ಮನೆಯಲ್ಲಿ ಪುಟ್ಟ ಮಗು ಕೃಷ್ಣ ಇದ್ದಾನೆ ಎಂದು ತಿಳಿಯಿತು. ಕೂಡಲೇ ಗೋಕುಲದಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ಸಾಯಿಸುವ ಯೋಜನೆ ಸಿದ್ಧವಾಯಿತು. ಮೊದಲು ಪೂತನಿ ಕಳಿಸಿ ಮಕ್ಕಳಿಗೆ ವಿಷದ ಹಾಲುಣಿಸಿ ಸಾಯಿಸುವ ಯೋಜನೆ. ಏಕೆಂದರೆ ಪೂತನಿಗೆ ಗರ್ಭಪಾತ ಮಾಡಿಸಿ ಕೆಲವೇ ದಿನಗಳಾಗಿತ್ತು. ಅವಳ ಎದೆ ತುಂಬ ಹಾಲು ತುಂಬಿತ್ತು. ನೊಂದು ಏಕಾಂತದಲ್ಲಿದ್ದ ಅವಳಿಗೆ ಹೊರಗಿನ ಸ್ಥಿತಿಗತಿ ತಿಳಿಯುವ ಮನಸ್ಥಿತಿ ಅವಳಿಗೆ ಇರಲಿಲ್ಲ. ಇದೇ ಸರಿಯಾದ ಸಮಯವೆಂದು ಕಂಸ ಪೂತನಿಗೆ ಕರೆಯನ್ನ ಕಳಿಸುತ್ತಾನೆ. ಕಂಸನ ಮೇಲೆ ತಿರಸ್ಕಾರ ಹೊಂದಿದ್ದ ಅವಳು ಕಂಸನ ಮುಂದೆ ನಿಂತು, ಮಹಾರಾಜ, ಈಗ ನನ್ನನ್ನು ಕರೆ ಕಳುಹಿಸಿರುವ ಕಾರಣವೇನು? ನನ್ನಿಂದ ಯಾವ ನಿರ್ಭಾಗ್ಯರನ್ನು ಸಾಯಿಸುವ ಯೋಜನೆ ಮಾಡಿದ್ದೀರಿ ಎಂದು ಕೇಳಿದಳು. ದೇವಕಿಯ ಮದುವೆಯಾದಲ್ಲಿಂದ ಕಥೆಯನ್ನು ಹೇಳಿ ಅವಳಿಗೆ ಹುಟ್ಟಿದ ಎಂಟನೇ ಮಗು ಹೇಳಿದ ಮಾತನ್ನು ಪೂತನಿಗೆ ತಿಳಿಸಿ, ಗೋಕುಲದಲ್ಲಿರುವ ಎಲ್ಲ ಹಸುಗೂಸುಗಳನ್ನು ನಿನ್ನ ಎದೆ ತುಂಬಿರುವ ವಿಷದ ಸ್ತನ್ಯಪಾನ ಮಾಡಿಸಿ ಕೊಂದು ಬಿಡು ಎಂದನು. ಪೂತನಿಯು ವಿಕೃತವಾಗಿ ನಗುತ್ತಾ, ಓಹೋ, ನಿನ್ನಂತಹ ಶಕ್ತಿಶಾಲಿಗೆ ಒಂದು ಮಗುವಿನ ಭಯವೇ? ವ್ಯಂಗ್ಯವಾಗಿ ಕೇಳಿದಳು. ಹೇಳಿದಷ್ಟು ಮಾಡು ಗರ್ಜಿಸಿದ ಕಂಸ. ಅದಾಗಲೇ ತನ್ನ ಕರುಳು ಕುಡಿಯ ಕಳೆದುಕೊಂಡು ನೊಂದಿದ್ದ ಪೂತನಿ ಆವೇಶ ಬಂದವಳಂತೆ, ರಾಕ್ಷಸನ ಅನ್ನದ ಋಣದಲ್ಲಿರುವ ನನಗೆ ಯಾವ ಸ್ವಾತಂತ್ರ್ಯವೂ ಇಲ್ಲ. ಆಯಿತು ಮಹಾರಾಜ, ನಿನ್ನ ಅನ್ನದ ಋಣ ತೀರಿಸಿ ತೃಪ್ತಿ ಅಥವಾ ಮೋಕ್ಷ ಪ್ರಾಪ್ತಿಯಾಗುವುದು ಯಾವುದಾದರೂ ಆಗಲಿ ಎಂದು ಭಾರವಾದ ಹೆಜ್ಜೆಯಿಟ್ಟು ಗೋಕುಲದ ಕಡೆ ಹೊರಟಳು. ಪೂತನಿಯು ಭಾರವಾದ ಮನಸ್ಸಿನಿಂದ ಗೋಕುಲಕ್ಕೆ ಬಂದಳು. ಯಶೋಧ ನಂದನನಾದ ಪುಟ್ಟ ಕೃಷ್ಣನನ್ನು ಕಂಡ ಕ್ಷಣ ಅವಳ ಮನಸ್ಸಿನಲ್ಲಿ ಕ್ಷಣಕಾಲ ದಯೆಯ ಅಲೆಯು ಎದ್ದಿತು. ಆದರೆ ಕಂಸನ ಆಜ್ಞೆಯ ಬಂಧನ ಅವಳನ್ನು ಮುಂದಕ್ಕೆ ತಳ್ಳಿತು. ತಾಯಿಯ ವೇಷದಲ್ಲಿ ಅವಳು ಕೃಷ್ಣನನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ವಿಷಮಿಶ್ರಿತ ಸ್ತನ್ಯಪಾನ ಮಾಡಿಸಿದಳು. ಆ ಕ್ಷಣದಲ್ಲಿ ವಿಷ ಕೃಷ್ಣನೊಳಗೆ ಹೋಗದೆ ಪೂತನಿಯೊಳಗಿನ ಪಾಪ, ವಿಷ, ಕ್ರೋಧಗಳನ್ನೇ ಭಗವಂತ ಹೀರಿಕೊಂಡನು. ಪೂತನಿಯ ಶಕ್ತಿ ಕುಸಿದು ಅವಳು ನೆಲಕ್ಕುರುಳಿದಳು. ಅವಳ ಅಂತಿಮ ಕ್ಷಣದಲ್ಲಿ ಅವಳ ಮನದಲ್ಲಿ ಮೂಡಿದ ಏಕಮಾತ್ರ ಭಾವ, ನಾನು ಕೊಲ್ಲಲು ಬಂದೆ, ಆದರೆ ಅವನೇ ನನಗೆ ಮುಕ್ತಿ ಕೊಟ್ಟ. ದೇವತೆಗಳ ಪುಷ್ಪವೃಷ್ಟಿಯ ನಡುವೆ ಪೂತನಿಗೆ ಮೋಕ್ಷವು ದೊರಕಿತು. ಪಾಪಿಯಾಗಿ ಬಂದರೂ ತಾಯಿ ಭಾವ ತೋರಿಸಿದರೆ ಭಗವಂತನು ಅದಕ್ಕೂ ಮೋಕ್ಷ ನೀಡುವನು ಎಂಬುದಕ್ಕೆ ಪೂತನಿಯ ಕಥೆಯೇ ಶಾಶ್ವತ ಸಾಕ್ಷಿಯಾಯಿತು. ಅವಳು ಕೊಲ್ಲಲು ಬಂದಳು, ಆದರೆ ತಾಯಿಯಾಗಿ ಹಾಲುಣಿಸಿದ ಕಾರಣ ಅವಳು ಮೋಕ್ಷದ ದಾರಿಯನ್ನು ಪಡೆದಳು.
ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವಶೇಯತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಎಲ್ಲವೂ ಶ್ರೀ ಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಕೃಷ್ಣ ಒಳ್ಳೆಯದು ಮಾಡಲಿ. ಧನ್ಯವಾದಗಳು.